ಸ್ನೇಹಿತರೆ, PGT ಮತ್ತು TGT ಶಿಕ್ಷಕರ ನೇಮಕಾತಿ ನಡೆಯುತ್ತಿದ್ದು, ಯಾವ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು, ಸಬ್ಜೆಕ್ಟ್ ವೈಸ್ ವೇಕೆನ್ಸಿ ಲಿಸ್ಟ್ ಹಾಗೆ salary purpose, qualification complete details ಈ ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಟಿಲ್ ಎಂಡ್ ವರೆಗೂ ನೋಡಿದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಲಭ್ಯ. ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ನಿಮಗೆ ತಿಳಿಸಿದ್ದೆ. ಆದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ subject wise vacancy with salary purpose and qualification ನೀಟಾಗಿ ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಶಾಲಾ ಪ್ರಾಂಶುಪಾಲರ ಹುದ್ದೆಗೆ ಸಂಬಂಧಿಸಿದಂತೆ ಇನ್ನೂರ ಇಪ್ಪತ್ತೈದು ವೇಕೆನ್ಸಿ ಇದ್ದು, ಇದರಲ್ಲಿ qualification M A with B Ed complete ಆಗಿರಬೇಕು, ಹನ್ನೆರಡು ವರ್ಷದ ಅನುಭವವಿರಬೇಕು. ವಯಸ್ಸಿನ ವಯೋಮಿತಿಯನ್ನು ನೋಡೋದಾದ್ರೆ ಐವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಇದರಲ್ಲಿ ಕೇಂದ್ರ ಸರ್ಕಾರದ ನಿಯಮಗಳ ಪ್ರಕಾರ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗುತ್ತದೆ ಅಂತ ಹೇಳಿದೆ. ಇವರಿಗೆ ಸ್ಯಾಲರಿ ಬಂದು ಎಪ್ಪತ್ತೆಂಟು ಸಾವಿರದ ಎಂಟುನೂರರಿಂದ ಹಿಡಿದು ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರು ಪೇ ಸ್ಕೇಲ್ ಇರುತ್ತೆ. ನೆಕ್ಸ್ಟ್ ಜಿಪಿಟಿ ಶಿಕ್ಷಕ ಆಕಾಂಕ್ಷಿಗಳು ಇಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಟೋಟಲ್ ವೇಕೆನ್ಸಿ ಬಂದು ಒಂದು ಸಾವಿರದ ನಾನೂರ ಅರವತ್ತಿರುತ್ತೆ. ಇಂಗ್ಲಿಷು ನೂರ ಹನ್ನೆರಡು, ಹಿಂದಿ ಎಂಬತ್ತೊಂದು, ಗಣಿತ ನೂರ ಮೂವತ್ನಾಲ್ಕು, ರಸಾಯನಶಾಸ್ತ್ರ ನೂರ ಅರವತ್ತೊಂಬತ್ತು, ಭೌತಶಾಸ್ತ್ರ ನೂರ ತೊಂಬತ್ತೆಂಟು, ಜೀವಶಾಸ್ತ್ರ ತೊಂಬತ್ತೊಂಬತ್ತು, ಇತಿಹಾಸ ನೂರ ನಲವತ್ತು, ಭೂಗೋಳ ತೊಂಬತ್ತ ಎಂಟು, ವಾಣಿಜ್ಯ ನೂರ ಇಪ್ಪತ್ತು, ಅರ್ಥಶಾಸ್ತ್ರದಲ್ಲಿ ನೂರ ಐವತ್ತೈದು, ಕಂಪ್ಯೂಟರ್ ವಿಜ್ಞಾನದಲ್ಲಿ ನೂರ ಐವತ್ನಾಲ್ಕು. ಇದಿಷ್ಟು only for P G T subject wise vacancy ಇರುವಂತದ್ದು ಸ್ನೇಹಿತರೆ. ಇದರ ಒಂದು ಕ್ವಾಲಿಫಿಕೇಶನ್ ಅನ್ನ ನೋಡೋದಾದ್ರೆ ನೋಡಿ, ಇದಕ್ಕೆ ಸಂಬಂಧಿಸಿದಂತೆ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿ ಪ್ಲಸ್ ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ವಯೋಮಿತಿ ಬರೋದಾದ್ರೆ ನಲವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಇದರಲ್ಲೂ ಸಹ ಕೇಂದ್ರ ಸರ್ಕಾರದ ನಿಯಮಗಳ ಪ್ರಕಾರ ವಯೋಮಿತಿ ಸಡಿಲಿಕೆ ಲಭ್ಯವಿದೆ ಅಂತ ಹೇಳಿದ್ದಾರೆ. ವೇತನಕ್ಕೆ ಬರೋದಾದ್ರೆ PGT ಶಿಕ್ಷಕರಿಗೆ ನಲವತ್ತೇಳು ಸಾವಿರದಿಂದ ಆರ್ನೂರರಿಂದ ಹಿಡಿದು ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರು ಪೇ ಸ್ಕೇಲ್ ಇರುತ್ತೆ ಸ್ನೇಹಿತರೆ. It's very important only for P G T ಆಸ್ಪಿರೆಂಟ್ಸ್ಗೆ, ಓಕೆನಾ? ನೆಕ್ಸ್ಟ್ ಟಿಜಿಟಿಯಲ್ಲಿ ಟೋಟಲ್ ವೇಕೆನ್ಸಿ ಬಂದು ಮೂರ್ ಸಾವಿರದ ಒಂಬೈನೂರ ಅರವತ್ತೆರಡು, ಹಿಂದಿಯಲ್ಲಿ ನಾನೂರ ಇಪ್ಪತ್ನಾಲ್ಕು, ಇಂಗ್ಲಿಷ್ ಮುನ್ನೂರ ತೊಂಬತ್ತೈದು, ಗಣಿತ ಮುನ್ನೂರ ಎಂಬತ್ತೊಂದು, ಸಾಮಾಜಿಕ ಅಧ್ಯಯನ ಮುನ್ನೂರ ತೊಂಬತ್ತೆರಡು, ಸೈನ್ಸ್ ಅಲ್ಲಿ ನಾನೂರ ಎಂಟು, ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಐನೂರ ಐವತ್ತು, ಅಸ್ಸಾಮಿಯಲ್ಲಿ ಎಂಟು, ಬೋಡೋ ವಿಷಯದಲ್ಲಿ ಎರಡು ವೇಕೆನ್ಸಿ ಇದೆ, ಬೆಂಗಾಲಿಯಲ್ಲಿ ಎಂಟು ವೇಕೆನ್ಸಿ ಇದು, ಗಾರೋ ಅಲ್ಲಿ ಒಂದು, ಗುಜರಾತಿಯಲ್ಲಿ ಎರಡು ವೇಕೆನ್ಸಿ ಇದೆ ಸ್ನೇಹಿತರೆ. ಹಾಗೆ ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಕನ್ನಡ ವಿಷಯದಲ್ಲಿ ಆರು ವೇಕೆನ್ಸಿ ಇದೆ, ಖಾಸಿಯಲ್ಲಿ ಮೂರು, ಮಲಯಾಳಂ ವಿಷಯದಲ್ಲಿ ಎರಡು ವೇಕೆನ್ಸಿ ಇದೆ, ಮಣಿಪುರಿಯಲ್ಲಿ ಹನ್ನೊಂದು, ಒಡಿಶಾ ವಿಷಯದಲ್ಲಿ ಐವತ್ತೇಳು, ಸಂತಾಲಿಯಲ್ಲಿ ಎಪ್ಪತ್ತೊಂದು, ತೆಲುಗುವಲ್ಲಿ ನಲವತ್ನಾಲ್ಕು, ಉರ್ದು ವಿಷಯದಲ್ಲಿ ಎರಡು ವೇಕೆನ್ಸಿ, ಸಂಗೀತದಲ್ಲಿ ಮುನ್ನೂರ ಹದಿನಾಲ್ಕು, ಕಲೆಯಲ್ಲಿ ಇನ್ನೂರ ಎಪ್ಪತ್ತೊಂಬತ್ತು. ನೋಡಿ, ಪಿ ಟಿ ಟೀಚರ್ ಪುರುಷ ಅಭ್ಯರ್ಥಿಗಳಿಗೆ ವೇಕೆನ್ಸಿ ಬಂದು ನೂರ ಎಪ್ಪತ್ಮೂರು ಇರುತ್ತೆ, ಮಹಿಳಾ ಅಭ್ಯರ್ಥಿಗಳಿಗೆ ಇನ್ನೂರ ತೊಂಬತ್ತೊಂಬತ್ತು ವೇಕೆನ್ಸಿ ಇದೆ, ಗ್ರಂಥಪಾಲಕರು ನೂರ ಇಪ್ಪತ್ನಾಲ್ಕು. ಇದರ ಒಂದು ಕ್ವಾಲಿಫಿಕೇಶನ್ ಬಂದು ನೋಡಿ, ಸ್ನಾತಕೋತ್ತರ ಪದವಿ ಮತ್ತು ಸಂಬಂಧಿಸಿದ ವಿಷಯದಲ್ಲಿ ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ಹಾಗೆ ವಯಸ್ಸಿನ ಅರ್ಹತೆಗೆ ಬರೋದಾದ್ರೆ ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ಇರಬೇಕು. ಕೇಂದ್ರ ಸರ್ಕಾರದ ನಿಯಮಗಳ ಪ್ರಕಾರ ವಯೋಮಿತಿಯಲ್ಲಿ ಇವರಿಗೆ ಸಡಿಲಿಕೆ ಇರುತ್ತೆ. ಇವರ ಒಂದು ಸ್ಯಾಲರಿ ಪರ್ಪಸ್ ಅನ್ನ ನೋಡೋದಾದ್ರೆ ನೋಡಿ, ನಲವತ್ನಾಲ್ಕು ಸಾವಿರದಿಂದ ಒಂಬೈನೂರರಿಂದ ಹಿಡಿದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ. ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನೋಡಿ, ಸ್ಯಾಲರಿ ಬಂದು ಮೂವತ್ತೈದು ಸಾವಿರದಿಂದ ನಾನೂರರಿಂದ ಹಿಡಿದು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ ಸ್ನೇಹಿತರೆ. ಓನ್ಲಿ ಫಾರ್ ಟಿ ಜಿ ಟಿ ಆಸ್ಪಿರೆಂಟ್ಸ್ಗೆ ಈ ಒಂದು ಸ್ಯಾಲರಿ ವೇತನ ಶ್ರೇಣಿ ಇರುತ್ತೆ. ನೆಕ್ಸ್ಟ್ NonTeaching ಆಸ್ಪಿರೆಂಟ್ಸ್ಗೆ ಇಲ್ಲೊಂದಷ್ಟು Vacancy list with qualification and ಸ್ಯಾಲರಿಯನ್ನು ನೋಡ್ತಾ ಹೋಗೋಣ. ನೋಡಿ, ಮಹಿಳಾ ದಾದಿಯರು ನರ್ಸಿಂಗ್ ಇವರಿಗೆ ಒಂದು ಟೋಟಲ್ ವೇಕೆನ್ಸಿ ಬಂದು ಐನೂರ ಐವತ್ತು ವೇಕೆನ್ಸಿ ಇದೆ. ವಿದ್ಯಾರ್ಹತೆಯನ್ನು ನೋಡೋದಾದ್ರೆ ಬಿ ಎಸ್ ಸಿ ನರ್ಸಿಂಗ್ ಮಾಡಿರಬೇಕು. ವೇತನಕ್ಕೆ ಬರೋದಾದ್ರೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರರಿಂದ ಹಿಡಿದು ತೊಂಬತ್ತೆರಡು ಸಾವಿರದ ಮುನ್ನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ. ಓನ್ಲಿ ಫಾರ್ ಸ್ಟಾಫ್ ನರ್ಸ್ ಸ್ನೇಹಿತರೆ. ನೆಕ್ಸ್ಟ್ ವಾರ್ಡನ್, ಇದರಲ್ಲಿ ಟೋಟಲ್ ವೇಕೆನ್ಸಿ ಬಂದು ಆರ್ನೂರ ಮೂವತ್ತೈದು ಇರುತ್ತೆ. ಕ್ವಾಲಿಫಿಕೇಶನ್ಗೆ ಬರೋದಾದ್ರೆ ಎನಿ ಡಿಗ್ರಿ ನೀವು ಕಂಪ್ಲೀಟ್ ಆಗಿದ್ರೆ ಸಾಕು, ನೀವು ಅರ್ಜಿಯನ್ನ ಸಲ್ಲಿಸಬಹುದು. ವೇತನಕ್ಕೆ ಬರೋದಾದ್ರೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರರಿಂದ ಹಿಡಿದು ತೊಂಬತ್ತೆರಡು ಸಾವಿರದ ಮುನ್ನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ. ನೆಕ್ಸ್ಟ್ ಲೆಕ್ಕ ಪರಿಶೋಧಕ, ಇದರಲ್ಲಿ ಟೋಟಲ್ ವೇಕೆನ್ಸಿ ಬಂದು ನೋಡಿ ಅರವತ್ತೊಂದು ವೇಕೆನ್ಸಿ ಇದೆ. Qualification only for B Com ಸ್ಟೂಡೆಂಟ್ಸ್ಗೆ, ಓಕೆನಾ? ಇದರಲ್ಲಿ ವಯಸ್ಸಿನ ಅರ್ಹತೆಯನ್ನು ನೋಡೋದಾದ್ರೆ ಮೂವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಕೇಂದ್ರ ಸರ್ಕಾರದ ಮಾನದಂಡಗಳ ಪ್ರಕಾರ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತೆ. ಸ್ಯಾಲರಿ ಬಂದು ಮೂವತ್ತೈದು ಸಾವಿರದ ನಾನೂರರಿಂದ ಹಿಡಿದು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ, ಓನ್ಲಿ ಫಾರ್ ಲೆಕ್ಕ ಪರಿಶೋಧಕ ಆಸ್ಪಿರೆಂಟ್ಸ್ಗೆ. ನೆಕ್ಸ್ಟ್ ಈ ಎಲ್ಲವೂ ನಾನ್ ಟೀಚಿಂಗ್ ಜಾಬ್ಸ್ ಆಗಿರುತ್ತೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನೋಡಿ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಈ ಹುದ್ದೆಗೆ ಸಂಬಂಧಿಸಿದಂತೆ ಟೋಟಲ್ ವೇಕೆನ್ಸಿ ಬಂದು ಇನ್ನೂರ ಇಪ್ಪತ್ತೆಂಟು. ಕ್ವಾಲಿಫಿಕೇಶನ್ ಸೆಕೆಂಡ್ ಪಿ ಯು complete ಆಗಿರಬೇಕು, ವಿತ್ ಟೈಪಿಂಗ್ ಇರಬೇಕು. ಹಾಗೆ ಸಂಬಳ ಬಂದು ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಹಿಡಿದು ಅರವತ್ಮೂರು ಸಾವಿರದ ಇನ್ನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ. ನೆಕ್ಸ್ಟ್ ಲ್ಯಾಬ್ ಅಸಿಸ್ಟೆಂಟ್ ನೋಡಿ, ಈ ಹುದ್ದೆಯಲ್ಲಿ ಟೋಟಲ್ ಆಗಿ ನೂರ ನಲವತ್ತ ಆರು ವೇಕೆನ್ಸಿ ಇದೆ. ಈ ಹುದ್ದೆಗೆ ಅರ್ಹತೆಗಳು ಕ್ವಾಲಿಫಿಕೇಶನ್ ಏನಿರಬೇಕು ಅಂದ್ರೆ ಎಸ್ ಎಸ್ ಎಲ್ ಸಿ ಪ್ರಮಾಣ ಕೋರ್ಸ್ ಅಥವಾ second P U C complete ಆಗಿರಬೇಕು. ಸ್ಯಾಲರಿ ಬಂದು ಹದಿನೆಂಟು ಸಾವಿರದಿಂದ ಹಿಡಿದು ಐವತ್ತಾರು ಸಾವಿರದ ಒಂಬೈನೂರು ಇವರಿಗೆ ಪೇ ಸ್ಕೇಲ್ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಈ ಎಲ್ಲಾ ಹುದ್ದೆಗಳಿಗೆ ಆಯ್ಕೆಯ ವಿಧಾನ, selection process with application process ಹೇಗಿರುತ್ತೆ ಅದನ್ನ ಒಂದಷ್ಟು ಇಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಸೆಲೆಕ್ಷನ್ ಪ್ರೋಸೆಸ್ ನೋಡಿ ಇಲ್ಲಿ ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇದರಲ್ಲಿ ತಿಳಿಸಿರುವಂತಹ ವೆಬ್ಸೈಟ್ ಲಿಂಕ್ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಈ ವೆಬ್ಸೈಟ್ ಮುಖಾಂತರವೇ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ, ಓಕೆನಾ? ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಪ್ಪತ್ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇದು ನಿಮಗೆ ಕ್ಲಾರಿಟಿ ತಿಳಿದಿರ್ಲಿ, ಓಕೆನಾ? ನೆಕ್ಸ್ಟ್ ಅರ್ಜಿ ಶುಲ್ಕ ನೋಡಿ, ಪ್ರಾಂಶುಪಾಲರ ಹುದ್ದೆಗೆ ಎರಡು ಸಾವಿರ ಫೀಸ್ ಪೇಮೆಂಟ್ ಇರುತ್ತೆ, ಶಿಕ್ಷಕರಿಗೆ ಒಂದು ಸಾವಿರದ ಐನೂರು ಫೀಸ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಇತರೆ ನಾನ್ ಟೀಚಿಂಗ್ಗೆ ಅಂದ್ರೆ ನಾನ್ ಟೀಚಿಂಗ್ ಆಸ್ಪಿರೆಂಟ್ಸ್ಗೆ ಒನ್ ತೌಸಂಡ್ ಫೀಸ್ ಪೇಮೆಂಟ್ ಇರುತ್ತೆ ಸ್ನೇಹಿತರೆ. ಅಭ್ಯರ್ಥಿಗಳು ಈ ಒಂದು ಅರ್ಹತೆಗಳಿದ್ದಲ್ಲಿ ಸಾಧ್ಯವಾದಷ್ಟು ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ತಾ, ಇದೇ ತರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ M N Academy twenty six YouTube ವಾಹಿನಿಯನ್ನು ತಪ್ಪದೇ ಫಾಲೋ ಮಾಡಿ.